ಸ್ನೇಹಿತರೆ, ಏಪ್ರಿಲ್ 8ನೇ ತಾರೀಕು ಅಮಾವಾಸ್ಯೆ ಇದೆ, ಸೋಮವಾರ ಬಂದಿದೆ. ಸೋಮವಾರ ಬಂದಿರೋದ್ರಿಂದ ಈ ದಿನವನ್ನು ಸೋಮಾವತಿ ಅಮಾವಾಸ್ಯೆ ಅಂತ ಕರಿತೀವಿ. ಹಾಗೆಯೇ ಈ ದಿನ ರಾತ್ರಿ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಸೂರ್ಯಗ್ರಹಣ ಸಂಭವಿಸ್ತಾ ಇದೆ, ಸೋಮಾವತಿ ಅಮಾವಾಸ್ಯೆ ಬೇರೆ ಇದೆ. ಅಮಾವಾಸ್ಯೆ ದಿನ ಪ್ಲಸ್ ಸೂರ್ಯಗ್ರಹಣ ಇರೋದ್ರಿಂದ ತುಂಬ ಭಯಂಕರವಾದಂಥ ದಿನ ಅಂತ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಭಾರತದಲ್ಲಿ ಈ ಒಂದು ಸೂರ್ಯಗ್ರಹಣ ಸಂಭವಿಸ್ತಾ ಇಲ್ಲ. ಆದರೆ ಅಮಾವಾಸ್ಯೆ ಆಚರಣೆ ಏನಿದೆ ಅದನ್ನು ಆಚರಿಸಲೇಬೇಕಾಗುತ್ತೆ. ಹಾಗೆ ಗ್ರಹಣ ಏನು ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ನೆಗ್ಲೆಕ್ಟ್ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಗರ್ಭಿಣಿಯರು ಸ್ವಲ್ಪ ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಒಂದಷ್ಟು ನಿಯಮಾವಳಿಗಳು ಅಂದರೆ ಎಲ್ಲ ನಿಯಮಾವಳಿಗಳನ್ನು ಪಾಲಿಸಬೇಕಾಗಿದೆ ಅಂತ ಏನಿಲ್ಲ. ರಾತ್ರಿ ಸಮಯದಲ್ಲಿ ಸಾಧ್ಯವಾದಷ್ಟು ಗರ್ಭಿಣಿಯರು ಮನೆ ಒಳಗಡೆ ಇದ್ದರೆ ಒಳ್ಳೆಯದು. ಯಾಕಂದರೆ ಇದು ರಾತ್ರಿ ಸಮಯದಲ್ಲಿ ಸಂಭವಿಸ್ತಾ ಇರುವಂಥ ಗ್ರಹಣ. ಸ್ನೇಹಿತರೆ, ಒಂದು ರೀತಿಯ ಇಂತಹ ದಿನವನ್ನು ಅದ್ಭುತವಾದಂಥ ದಿನ ಅಂತ ಕರೀತಾರೆ. ಯಾಕಂದರೆ ಸೋಮವತಿ ಅಮಾವಾಸ್ಯೆ, ರಾತ್ರಿ ಗ್ರಹಣ ಕೂಡ ಇರೋದ್ರಿಂದ ತುಂಬ ಶಕ್ತಿಯುತವಾದಂತಹ ದಿನ, 380 ವರ್ಷಕ್ಕೊಮ್ಮೆ ಬರುವಂತಹ ದಿನ ಅಂತ ನಮಗೆ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಸ್ನೇಹಿತರೆ, ತಂತ್ರಶಾಸ್ತ್ರದಲ್ಲಿ ಒಂದೆರಡು ನಿಂಬೆಹಣ್ಣನ್ನ ತೆಗೆದುಕೊಂಡ್ಬಿಟ್ಟು ಪರಿಹಾರ ಮಾಡ್ಕೊಳ್ಳೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಏನಕ್ಕೆ ಅಂತಂದರೆ, ನಿಮ್ಗೇನಾದರೂ ಸಾಕಷ್ಟು ಸಮಸ್ಯೆಗಳಿದೆ, ನಿಮ್ಮ ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳಾಗ್ತಾ ಇದೆ, ಕುಟುಂಬದಲ್ಲಿ ಕಲಹಗಳಾಗ್ತಾ ಇದೆ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ, ಭಿನ್ನಾಭಿಪ್ರಾಯ ಇದೆ, ಕುಟುಂಬ ವರ್ಗದಲ್ಲಿ ಒಬ್ಬರ ಮೇಲೆ ಒಬ್ಬರು ದೂಷಿಸುವಂಥದ್ದು, ಜಗಳ ಆಡುವಂಥದ್ದು, ಮಕ್ಕಳು ಮಾತು ಕೇಳದೆ ಇರುವಂಥದ್ದು, ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳಾಗ್ತಾ ಇದೆ. ಇನ್ನು ಇತ್ತ ಕಡೆ ನಿಮಗೆ ಹಣಕಾಸಿನ ಸಮಸ್ಯೆ ಕೂಡ ಆಗ್ತಾ ಇದೆ. ವೃತ್ತಿಪರ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ. ಯಾವುದೇ ವ್ಯವಹಾರಕ್ಕೆ ಕೈ ಇಟ್ಟರು ಕೂಡ ಆ ವ್ಯವಹಾರದಲ್ಲಿ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ. ಶತ್ರು ಬಾಧೆ ಇದೆ, ಶತ್ರುಗಳ ಕಾಟದಿಂದ ಸಾಕಷ್ಟು ಹಿಂಸೆಗಳನ್ನು ಅನುಭವಿಸ್ತಾ ಇದ್ದೀರಾ. ಶತ್ರುಗಳು ಪದೇ ಪದೇ ನಿಮಗೆ ಚಿತ್ರ ಹಿಂಸೆ ನೀಡ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿ ಆಸ್ತಿ ವ್ಯವಹಾರದಲ್ಲಿ ವ್ಯಾಜ್ಯಗಳಾಗ್ತಾ ಇದೆ. ಹೀಗೆ ಸಮಸ್ಯೆಗಳು ಮನುಷ್ಯನಿಗೆ ಕಟ್ಟಿಟ್ಟ ಬುತ್ತಿ. ಈ ರೀತಿಯಾದಂಥ ಸಮಸ್ಯೆಗಳೇನಾದರೂ ನಿಮ್ಗೆ ಇದೆ, ಇದರಿಂದ ಮಾನಸಿಕವಾಗಿ ಸಖತ್ತು ಹಿಂಸೆಗಳನ್ನು ಅನುಭವಿಸ್ತಾ ಇದ್ದೀರಾ, ಸಾಕಷ್ಟು ನಿಮಗೆ ತೊಂದರೆಗಳಾಗ್ತಾ ಇದೆ, ರಾತ್ರಿ ಮಲಗಿದ್ರೆ ನಿದ್ರೆ ಬರ್ತಾ ಇಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ, ಯಾರೋ ನಮ್ಮ ಹತ್ರ ಬಂದ ಹಾಗೆ ಆಗುವಂಥದ್ದು, ಏನೋ ಒಂದು ತೊಂದರೆಗಳಾಗುವಂಥದ್ದು, ಏನೋ ಒಂದು ದುಷ್ಟಶಕ್ತಿಗಳು ನಿಮ್ಮ ಬೆನ್ನಟ್ಟಿ ಬರುವಂಥದ್ದು, ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಅಕ್ಕಪಕ್ಕದವರ ಕಣ್ದೃಷ್ಟಿ, ಕುಟುಂಬ ವರ್ಗದವರ ಕಣ್ದೃಷ್ಟಿ, ನಿಮ್ಮ ಏಳಿಗೆಯನ್ನು ಸಹಿಸದೆ ಮಾಡಿಟ್ಟಿರುವಂತಹ ಸಮಸ್ಯೆ ಇರುತ್ತೆ. ವಾಮಾಚಾರ ಆಗಿರ್ಬೋದು, ಮಾಟ ಮಂತ್ರಗಳಾಗಿರ್ಬೋದು, ಏನೋ ಒಂದು ಒಬ್ಬ ಮನುಷ್ಯನ ಮೇಲೆ ಇನ್ನೊಬ್ಬ ಅಸೂಯೆ ಪಡುವಂಥದ್ದು, ಆಕ್ರೋಶ ಪಡುವಂಥದ್ದು ಸರ್ವೇ ಸಾಮಾನ್ಯ. ಈ ರೀತಿ ಇರಬೇಕಾದ್ರೆ ಇಂತಹ ಸಮಸ್ಯೆಗಳು ನಿಮಗೆ ಬರುತ್ತೆ. ಹೀಗಿರ್ಬೇಕಾದ್ರೆ ಇದರಿಂದ ಹೇಗಪ್ಪ ನಾವು ಹೊರಬರೋದು, ಹೇಗೆ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದು ಅನ್ನೋದು ಕೆಲವರಿಗೆ ಅರಿವೇ ಬಂದಿರಲ್ಲ. ಅಂದರೆ ಇಂಥದ್ರಿಂದನೇ ನಮಗೆ ಸಮಸ್ಯೆಗಳಾಗ್ತಾ ಇದೆ ಅನ್ನೋದು ಕೂಡ ಕೆಲವ್ರಿಗೆ ಗೊತ್ತಾಗಿರಲ್ಲ. ಕೆಲವರು ಈ ವಾಮಾಚಾರ, ಮಾಟ ಮಂತ್ರ, ದುಷ್ಟಶಕ್ತಿ, ಕಣ್ದೃಷ್ಟಿ, ನರದೃಷ್ಟಿ, ನರಘೋಷ ಇದನ್ನ ಯಾವುದು ಕೂಡ ನಂಬೋದಿಲ್ಲ. ಈ ನೆಗೆಟಿವಿಟಿ ಅನ್ನೋದನ್ನೇ ಕೆಲವರು ನಂಬೋದಿಲ್ಲ. ಆದರೆ ಪ್ರತಿಯೊಂದಕ್ಕೂ ಕೂಡ ನಮಗೆ ಕಾರಣಗಳಿದ್ದೇ ಇರುತ್ತೆ. ಏನಾದರೂ ನಮ್ಮ ಜೀವನದಲ್ಲಿ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಪ್ರತಿಯೊಂದಕ್ಕೂ ಕೂಡ ಕಾರಣ ಇದ್ದೇ ಇರುತ್ತೆ. ಆ ಕಾರಣಗಳನ್ನ ನಾವು ತಿಳ್ಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಇವೆಲ್ಲದರಿಂದ ನಾವು ಮುಕ್ತಿ ಹೊಂದ್ಬಿಟ್ಟು ಒಂದು ಒಳ್ಳೆಯ ಜೀವನವನ್ನ ನಾವು ಸಾಗಿಸ್ಬೋದು. ಹಣಕಾಸಿನ ಸಮಸ್ಯೆಗಳನ್ನ ಕೂಡ ನೀವು ನಿರ್ಮೂಲ ಮಾಡ್ಕೊಳ್ಬೋದು, ಧನಾಭಿವೃದ್ಧಿ ಮಾಡ್ಕೊಳ್ಬೋದು, ವ್ಯವಹಾರಗಳಲ್ಲಿ ಏಳಿಗೆಗಳನ್ನ ಕಂಡಿಡ್ಕೋಬೋದು. ಹಾಗೆ ವೃತ್ತಿ ಜೀವನದಲ್ಲೂ ಕೂಡ ಯಶಸ್ಸನ್ನ ನೀವು ನೋಡ್ಬೋದು. ಮಕ್ಕಳ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ನೆಮ್ಮದಿ, ಸುಖ, ಸೌಖ್ಯ ತುಂಬಿ ತುಳುಕ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಇಂಥ ಪರಿಹಾರಗಳನ್ನ ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ನಮ್ಮ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮ್ಗೆ ಅರ್ಥವಾಗುತ್ತೆ. ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕೇವಲ ಎರಡೇ ಎರಡು ನಿಂಬೆಹಣ್ಣು, ಹೆಚ್ಚು ಹಣವನ್ನು ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಎರಡೇ ಎರಡು ನಿಂಬೆಹಣ್ಣು ಸಾಕಾಗುತ್ತೆ. ತಂತ್ರಗಾರಿಕೆ ಮಾಡುವಂಥದ್ರಲ್ಲಿ ನಿಂಬೆಹಣ್ಣಿನಿಂದ ಮಾಡುವಂಥ ಪರಿಹಾರ ನೂರಲ್ಲ ಸ್ನೇಹಿತರೆ, 200% ನಮಗೆ ಯಶಸ್ಸನ್ನು ತಂದುಕೊಡುತ್ತೆ, ಫಲವನ್ನು ತಂದುಕೊಡುತ್ತೆ. ಅಷ್ಟು ಶಕ್ತಿಯುತವಾದಂಥ ಒಂದು ವಸ್ತು, ಒಂದು ಪದಾರ್ಥ ಅಂತ ಹೇಳ್ಬೋದು. ನಿಂಬೆಹಣ್ಣಿನಿಂದ ನೀವೇನೇ ತಂತ್ರವನ್ನು ಮಾಡಿಕೊಂಡ್ರೂ ಕೂಡ ಅದು ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಈ ನಿಂಬೆಹಣ್ಣಿಗೆ ಅಷ್ಟೊಂದು ಶಕ್ತಿ ಇದೆ ಅಂತ ನಮಗೆ ತಂತ್ರಗಾರಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ಒಂದು ವಸ್ತುಗಳನ್ನು, ಯಾವುದೇ ಒಂದು ಶಕ್ತಿಯನ್ನು ನಾವು ಆವಾಹನೆ ಮಾಡ್ಕೊಳ್ಬೇಕು ಅಂದಾಗಲೂ ಕೂಡ ನಿಂಬೆಹಣ್ಣನ್ನು ಉಪಯೋಗಿಸ್ತಾರೆ. ನಮ್ಮಲ್ಲಿರುವಂತಹ ಕೆಟ್ಟತನಗಳ, ಕೆಟ್ಟ ದೃಷ್ಟಿದೋಷಗಳು ಯಾವುದೇ ಇದ್ರೂ ಕೂಡ ಅದನ್ನು ನಿರ್ಮೂಲ ಮಾಡಬೇಕು ಅಂದಾಗಲೂ ಕೂಡ ಈ ನಿಂಬೆಹಣ್ಣನ್ನು ಬಳಸ್ತಾರೆ. ಆರೋಗ್ಯಕ್ಕೆಷ್ಟು ಒಳ್ಳೆಯದು, ಈ ರೀತಿ ತಂತ್ರಗಾರಿಕೆ ಮಾಡಿಕೊಂಡು ನಮ್ಮ ಕಷ್ಟ ನಷ್ಟಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕೂ ಕೂಡ ಈ ನಿಂಬೆಹಣ್ಣು ಬಹಳ ಉಪಯುಕ್ತವಾದಂಥ ಒಂದು ವಸ್ತು. ಈ ದಿನ ತುಂಬ ಶಕ್ತಿ ಇರುವಂತಹ ದಿನ. ಈ ದಿನ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ತಂದುಕೊಡುತ್ತೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಇಷ್ಟೇ. 2 ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದಲ್ಲಿರಲಿ ನಿಂಬೆಹಣ್ಣು. 2 ನಿಂಬೆಹಣ್ಣನ್ನು ತೆಗೆದುಕೊಂಡು ಒಂದು ನಿಂಬೆಹಣ್ಣಿಗೆ ಕುಂಕುಮವನ್ನು ಲೇಪಿಸಿ, ಅಂದರೆ ಕುಂಕುಮವನ್ನು ಹಚ್ಚಿ, ಇನ್ನೊಂದು ನಿಂಬೆಹಣ್ಣಿಗೆ ಕಾಡಿಗೆಯನ್ನು ಹಚ್ಚಿ. ಈ ಎರಡೂ ನಿಂಬೆಹಣ್ಣಿಗೆ ನೀವು ಒಂದು ನಿಂಬೆಹಣ್ಣಿಗೆ ಕುಂಕುಮ, ಒಂದು ನಿಂಬೆಹಣ್ಣಿಗೆ ಕಾಡಿಗೆಯನ್ನು ಹಚ್ಚಿ, ಈ ಎರಡು ನಿಂಬೆಹಣ್ಣುಗಳನ್ನು ನಿಮ್ಮ ಎಡಗೈಯಲ್ಲಿ ಹಿಡಿದು ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ ಕೂಡ ಹೋಗಬೇಕಾಗತ್ತೆ. ಮನೆಯ ಎಲ್ಲ ಕಡೆ ನೀವು ಓಡಾಡಬೇಕಾಗತ್ತೆ. ಇದನ್ನು ಹಿಡ್ಕೊಂಡು ಓಡಾಡಿಕೊಂಡು ಒಂದೊಂದು ಮೂಲೆಯಲ್ಲಿ ಒಂದೊಂದು ಸೆಕೆಂಡ್ ನೀವು ನಿಂತ್ಕೊಂಡು ಆ ಮನೆಯಲ್ಲಿ ಮೂಲೆಗಳಲ್ಲಿ, ಅಂದರೆ ಮನೆ ಒಳಗಡೆ ಇರುವಂಥ ಏನೇ ನೆಗೆಟಿವಿಟಿ ಇರ್ಬೋದು, ಯಾವುದಾದ್ರೂ ದುಷ್ಟಶಕ್ತಿಗಳಿದ್ರೆ ಈ ನಿಂಬೆಹಣ್ಣು ಎಲ್ಲ ಶಕ್ತಿಗಳನ್ನು ಅದನ್ನು ಎಳ್ಕೊಂಡ್ಬಿಡುತ್ತೆ. ಕೆಟ್ಟ ಶಕ್ತಿಗಳನ್ನು ಎಳ್ಕೊಂಡು ಹೊರ ಹಾಕಲಿಕ್ಕೆ ತುಂಬ ಉಪಯುಕ್ತವಾದಂಥದ್ದು. ಹಾಗಾಗಿ ಎಲ್ಲ ಮೂಲೆ ಮೂಲೆಗಳಿಗೂ ಇದನ್ನು ತೆಗೆದುಕೊಂಡು ಹೋಗಿ ಅನಂತರವಾಗಿ ಮನೆಯಿಂದ ಹೊರಗಡೆ ಹೋಗಿ ಒಂದಷ್ಟು ದೂರ, ಮನೆಯಿಂದ ಹೊರಗಡೆ ಹೋಗಿ ಒಂದಷ್ಟು ದೂರ ಜಾಸ್ತಿ ಜನಸಂದಣಿ ಇಲ್ದಿರುವಂತಹ ಜಾಗದಲ್ಲಿ ನೋಡಿಕೊಂಡು ಈ ನಿಂಬೆಹಣ್ಣನ್ನು ಬಿಸಾಡಬೇಕಾಗುತ್ತೆ. ದೂರ ಬಿಸಾಡ್ಬಿಟ್ಟು ಬಂದುಬಿಡಿ, ಮತ್ತೆ ನೀವು ಆ ಕಡೆ ಹೋಗೋದಿಕ್ಕೆ ಹೋಗಬೇಡಿ. ಈ ರೀತಿ ನೀವು ಮಾಡಬೇಕಾಗುತ್ತೆ. ಈ ದಿನ ನೀವು ಬೆಳಗ್ಗೆನಾದರೂ ಮಾಡ್ಕೊಳ್ಬೋದು, ಮಧ್ಯಾಹ್ನ ಮಾಡ್ಕೊಳ್ಬೋದು. ಅಂದರೆ ಮಧ್ಯಾಹ್ನ 12ರಿಂದ 1 ಗಂಟೆ ಈ ಸಮಯದಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಈ ಸಮಯದಲ್ಲಿ ಕ್ಷುದ್ರ ಶಕ್ತಿಗಳು ಓಡಾಡುವಂಥ ಸಮಯ. ಈ ಸಮಯದಲ್ಲಿ ಒಳ್ಳೇದು ಆಗ್ಬೋದು, ಕೆಟ್ಟದು ಆಗ್ಬೋದು. ಹಾಗಾಗಿ ಈ ಸಮಯದಲ್ಲಿ ನೀವು ಈ ತಂತ್ರ ಮಾಡ್ಕೊಳಕ್ ಹೋಗ್ಬೇಡಿ. ಸಾಯಂಕಾಲ ಮಾಡ್ಕೊಳ್ಳಿ, ರಾತ್ರಿ ಮಾಡ್ಕೊಳ್ಳಿ. ರಾತ್ರಿ 9 ಗಂಟೆ 10 ಗಂಟೆ ಒಳಗೆ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಈ ರೀತಿ ಬಿಸಾಡ್ಬಿಟ್ಟು ನೀವು ಮನೆಗೆ ಬಂದು ಕೈಕಾಲು ಮುಖಗಳನ್ನು ಕಾಲುಗಳನ್ನೆಲ್ಲ ತೊಳೆದು ಅನಂತರ ದೇವರಿಗೆ ನಮಸ್ಕರಿಸಿ ದೇವರದ ಯಾವ್ದಾದ್ರು ವಿಭೂತಿನ ಕುಂಕುಮನ ಇದ್ರೆ ಹಚ್ಕೊಂಬಿಡಿ. ನೀವು ಮರುದಿನದಿಂದ ನೋಡಿ, ಮರುಕ್ಷಣನೇ ನಿಮಗೆ ಒಂದು ರೀತಿ ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ, ಮನಸ್ಸು ನಿರಾಳವಾಗುತ್ತೆ, ಎಲ್ಲ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ, ಹಣಕಾಸಿನ ಸಮಸ್ಯೆ ನಿರ್ಮೂಲವಾಗ್ತಾ ಹೋಗುತ್ತೆ, ಒಂದು ರೀತಿ ಮನೆಯಲ್ಲಿ ಎಲ್ಲ ರೀತಿ ಒಳ್ಳೇದಾಗ್ತಾ ಹೋಗುತ್ತೆ. ಅದರ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರಾ. ಇದನ್ನು ಕೇವಲ ಮನೆ ಒಳಗೆ ಮಾತ್ರ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ನೀವೇನಾದ್ರೂ ವ್ಯಾಪಾರ ಸ್ಥಳ, ಅಂಗಡಿ ಮುಂಗಟ್ಟಿ ಎಲ್ಲಿರುತ್ತೆ ನಿಮ್ಮ ಜಾಗ, ನಿಮ್ಮದು ಆಸ್ತಿ, ಅಲ್ಲಿ ಏನೇ ಇದ್ರೂ ಕೂಡ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಈ ತಂತ್ರವನ್ನು ಮಾಡ್ಕೋಬಹುದು. ತುಂಬ ಸುಲಭ, ತುಂಬ ಶಕ್ತಿ ಇರುತ್ತೆ, ಖಂಡಿತವಾಗ್ಲೂ ಫಲವನ್ನು ಕೊಡುತ್ತೆ. ಆಶ್ಚರ್ಯ ಪಡ್ತೀರ ನೀವು ಈ ತಂತ್ರವನ್ನು ನೋಡಿ. ಅದರಲ್ಲೂ ಈ ದಿನ ತುಂಬ ಶಕ್ತಿ ಇರೋದ್ರಿಂದ ಈ ದಿನ ಮಾಡ್ಕೊಂಡ್ರಿ ಅಂದರೆ 100% ಅಲ್ಲ 200% ಇದು ಸಕ್ಸಸ್ ಆಗೇ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಇದನ್ನೇನು ಇವತ್ತೇ ಈ ಒಂದು ಅಮಾವಾಸ್ಯೆಲೆ ಮಾಡ್ಕೊಳ್ಬೇಕು ಅಂತೇನಿಲ್ಲ. ಅಮಾವಾಸ್ಯೆ, ಪೌರ್ಣಮಿ, ಹಾಗೆ ನಿಮಗೆ ಪ್ರತಿ ಅಮಾವಾಸ್ಯೆಲೂ ಬೇಕಾದ್ರೂ ನೀವು ಮಾಡ್ಕೊಳ್ಳಿ. ಖಂಡಿತ ನಿಮಗೆ ತುಂಬಾ ಒಳ್ಳೇದಾಗ್ತಾ ಹೋಗುತ್ತೆ. ಜೀವನದಲ್ಲಿ ಎಲ್ಲದರಲ್ಲೂ ಏಳಿಗೆಯನ್ನು ನೋಡ್ತೀರಾ, ಯಶಸ್ಸನ್ನು ಕಾಣ್ತೀರಾ, ಕುಟುಂಬದಲ್ಲಿ ನೆಮ್ಮದಿ ಕಾಣ್ತೀರಾ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೇದಾಗ್ತಾ ಬರುತ್ತೆ. ಮನೆಯಲ್ಲಿ ಕೂಡ ಅಭಿವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ, ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಯಶಸ್ಸನ್ನು ಕಾಣ್ತಾ ಹೋಗ್ತೀರಾ. ಈ ದಿನ ತುಂಬ ಶಕ್ತಿ ಇರೋದ್ರಿಂದ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ ಅದನ್ನು ಬಿಸಾಡೋದಕ್ಕೆ ವ್ಯವಸ್ಥೆ ಇಲ್ಲ ಅಂದರೆ ನೀವೇನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದನ್ನು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಅನುಕೂಲತೆ ಇದೆ, ನೀವು ಬಿಸಾಡ್ಬೋದು ಅಂದ್ರಷ್ಟೇ ಮಾತ್ರ ಮಾಡ್ಕೊಳ್ಳಿ. ಮಾಡ್ಕೊಂಡು ನೋಡಿ, ಒಳ್ಳೆ ಫಲ ಖಂಡಿತ ನಿಮಗೆ ಸಿಗುತ್ತೆ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.